ನಾವು ಭಕ್ತಿಯಿಂದ ರಾಯರ ಸೇವೆಯನ್ನು ಮಾಡ್ತಾ ಇರ್ತೀವಿ, ಆರಾಧನೆಯನ್ನು ಮಾಡ್ತೀವಿ. ಆದರೆ ಅದೇ ಸಂದರ್ಭದಲ್ಲಿ ಏನೋ ಒಂದು ಅವಘಡಗಳಾಗ್ಬಿಡುತ್ತೆ. ದೀಪ ಹಚ್ಚಿರ್ತೀವಿ, ದೀಪ ಶಾಂತ ಆಗಿಬಿಡುತ್ತೆ. ಅಥವಾ ಗೆಜ್ಜೆ ವಸ್ತ್ರ ಹಾಕಿರ್ತೀವಿ, ಅದಕ್ಕೆ ಬೆಂಕಿ ಹತ್ಕೊಂಡ್ಬಿಡುತ್ತೆ. ಇಲ್ಲಾಂದರೆ ಆ ಪೂಜೆಗೆ ಇಟ್ಟಿರುವಂಥ ಎಲ್ಲ ಪರಿಕರಗಳು ದಬದಬ ಅಂತ ಕೆಳಗೆ ಬಿದ್ದು ಹೋಗ್ಬಿಡುತ್ತೆ. ಇಂತಹ ಸಂದರ್ಭದಲ್ಲಿ ನಾವು ಇದನ್ನು ಹೇಗೆ ಅದನ್ನು ಮನಸ್ಸಲ್ಲಿ ತಗೊಳ್ಬೇಕು, ಅದು ಯಾವ ಥರ ಶಕುನ ಆಗುತ್ತೆ, ಇದೆಲ್ಲವನ್ನು ಇವತ್ತಿನ ದಿವಸ ಪೂರ್ಣವಾಗಿ ವಿಶ್ಲೇಷಣೆ ಮಾಡೋಣ ಬನ್ನಿ. ಪ್ರತಿಯೊಬ್ಬರೂ ಕೂಡ ಇದನ್ನು ಮೊದಲೇ ತಿಳ್ಕೊಂಡು ಬಿಡೋದು ಒಳ್ಳೆಯದು. ಮುಂದೆ ಆಕ್ಸಿಡೆಂಟ್ ಆದಮೇಲೆ ತಿಳ್ಕೊಳ್ಳೋಕ್ಕಿಂತ ಮೊದಲೇ ತಿಳಿದುಕೊಂಡ್ಬಿಟ್ರೆ ಅದನ್ನು ಅವಾಯ್ಡ್ ಮಾಡ್ಬೋದು. ಈಗ ರಾಯರ ಪೂಜೆಯನ್ನು ಮಾಡ್ತಾ ಇರ್ತೀವಿ, ದೇವರ ಆರಾಧನೆಯನ್ನು ಮಾಡ್ತಾ ಇರ್ತೀವಿ. ಅವಾಗ ಏನೋ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಅವಘಡಗಳಾಗ್ಬಿಡುತ್ತೆ, ಅಥವಾ ಪೂಜೆ ಮಾಡ್ತಾ ಇರುವಂತಹ ಪರಿಕರಗಳು ಬಿದ್ದೋಗ್ಬಿಡುತ್ತೆ. ಏನೋ ಕಲಶ ಇಟ್ಟು ಅದರಲ್ಲಿ ಪೂಜೆ ಮಾಡ್ತಾ ಇರ್ತೀವಿ, ಕಲಶ ಬಿದ್ದೋಗ್ಬಿಡುತ್ತೆ. ಅಥವಾ ಕಲಶ ಇಟ್ಟು ಪೂಜೆ ಮಾಡ್ತಾ ಇರ್ತೀವಿ, ಕಲಶದಲ್ಲಿ ನೀರೇ ಹಾಕಿರಲ್ಲ, ಪು ದೀಪ ತಾಕ್ಬಿಟ್ಟು ಬೆಂಕಿ ಹತ್ಕೊಂಡ್ಬಿಡುತ್ತೆ. ಅಥವಾ ಇನ್ಯಾರೋ ಏನೋ ಇದ್ದಕ್ಕಿದ್ದಂಗೆ ಅಲ್ಲಿ ಬಿದ್ದೋಗ್ತಾರೆ, ಯಾರಿಗೋ ಅನಾರೋಗ್ಯ ಆಗಿಬಿಡುತ್ತೆ. ಹೀಗೆಲ್ಲ ಅವಘಡಗಳಾಗುತ್ತೆ. ಎರಡು ದೀಪ ಹಚ್ಚಿ ಕೈ ಮುಗಿತಾ ಇರ್ತೀವಿ, ದೀಪ ಶಾಂತ ಆಗಿಬಿಡುತ್ತೆ. ಮಂಗಳಾರತಿ ಮಾಡ್ತಾ ಇರ್ತೀವಿ, ಮಂಗಳಾರತಿ ನಂದು ಹೋಗ್ಬಿಡುತ್ತೆ. ಹೀಗೆ ಪೂಜೆ ಟೈಮ್ನಲ್ಲಿ ಈ ಥರ ಆಗುವಂತಹ ಶಕುನಗಳಿಗೆ ಹೇಗೆ ನಾವು ಅದನ್ನು ಸ್ವೀಕಾರ ಮಾಡಬೇಕು, ಅದನ್ನು ಮನಸ್ಸಿನಲ್ಲಿ ಹೇಗೆ ತಂದ್ಕೊಳ್ಬೇಕು, ಅದು ದೊಡ್ಡ ಸಮಸ್ಯೆ. ಅದಕ್ಕೆ ಇವತ್ತಿನ ದಿವಸ ಅನೇಕ ರೀತಿಯಲ್ಲಿ ನಾವು ಇದರ ವಿಚಾರಗಳನ್ನು ಮಾಡ್ತಾ ಬರೋಣ. ಮೊಟ್ಟ ಮೊದಲು ನಾವು ಈ ಥರ ಏನೇ ಅವಘಡಗಳಾದರೂ ಕೂಡ ಕೂಡಲೇ ಆ ಕ್ಷಣದಲ್ಲಿ ಒಂದು ಪರಿಹಾರ ಮಾಡ್ಕೊಳ್ಬೇಕು. ಅದು ಏನು ಅಂತಂದರೆ, ಅಚ್ಯುತ ಅನಂತ ಗೋವಿಂದ ಎಂಬುವಂತಹ ಮೂರು ಹೆಸರುಗಳು ಗುರುರಾಯರಿಗೆ ಬಹಳ ಇಷ್ಟ. ಅವರು ಯಾವಾಗಲೂ ಜಪ ಮಾಡ್ತಿರ್ತಾರೆ ಈ ಮೂರು ಮಂತ್ರವನ್ನು. ಅಚ್ಯುತ ಅನಂತ ಗೋವಿಂದ, ಅಚ್ಯುತ ಎಲ್ಲ ದೋಷಗಳನ್ನು ನಾಶ ಮಾಡು, ಅನಂತ ನಾನು ಮಾಡುವಂತಹ ಕರ್ಮಕ್ಕೆ ಅನಂತ ಫಲವನ್ನು ನೀಡು, ಹಾಗೂ ಗೋವಿಂದ ನಾನು ಮಾಡುವಂತಹ ಸಕಲ ಕರ್ಮಗಳು ಜ್ಞಾನಪೂರ್ವಕವಾಗಿ ನಡೆಯುವಂತೆ ಮಾಡು. ಈ ಅನುಸಂಧಾನದಲ್ಲಿ ಅಚ್ಯುತ ಅನಂತ ಗೋವಿಂದ ಅನ್ನುವಂತಹ ನಾಮ ಮಂತ್ರಗಳನ್ನು ನೂರ ಎಂಟು ಬಾರಿ ಆ ಕ್ಷಣದಲ್ಲೇ ಜಪಕ್ಕೆ ಕೂತ್ಬಿಡಬೇಕು. ಆ ಕ್ಷಣದಲ್ಲೇ ಅದಕ್ಕೊಂದು ಪ್ರಾಯಶ್ಚಿತ್ತ ಮಾಡ್ಕೊಳ್ಬೇಕು. ಸ್ಟಾರ್ಟಿಂಗ್ನಲ್ಲಿ ಮತ್ತು ಕೊನೆಯಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹದೇವರ ಸ್ಮರಣೆಯನ್ನು ಕೂಡ ಮಾಡಬೇಕು. ಹೀಗೆ ಮಾಡಿದ್ರೆ ತಾತ್ಕಾಲಿಕವಾಗಿ ನಮಗದು ಪರಿಹಾರ ಆಗುತ್ತೆ, ಮತ್ತು ಮುಂದೆ ಆಗುವಂಥ ಅವಘಡಗಳೆಲ್ಲವೂ ಕೂಡ ಪರಿಹಾರ ಆಗುತ್ತೆ. ಇದು ಎಮರ್ಜೆನ್ಸಿ ಪರಿಹಾರ ಅಂತಾರಲ್ಲ, ಆ ಥರ ನಾನಿಲ್ಲಿ ಇದನ್ನು ತಿಳಿಸಿದ್ದೇನೆ. ಮತ್ತು ಯಾಕೆ ಹೀಗಾಗುತ್ತೆ, ಏನು ಇದಕ್ಕೆ ನಿಜವಾದ ಪ್ರಾಯಶ್ಚಿತ್ತ ಏನು, ಇದೆಲ್ಲ ನೀವು ಪೂರ್ತಿ ಇದನ್ನು ಈ ಪ್ರವಚನ ಕೇಳಿ ಮುಗಿಯುವಷ್ಟೊತ್ತಿಗೆ ನಿಮಗೆ ಅರ್ಥ ಆಗಿರುತ್ತೆ. ಇನ್ನು ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ನಾವು ಪೂಜೆ ಮಾಡ್ತಾ ಇರ್ತೀವಿ, ದೀಪ ಶಾಂತ ಆಗಿಬಿಡುತ್ತೆ, ಹಾಗಿದ್ರೆ ಆ ಸಂದರ್ಭದಲ್ಲೂ ಕೂಡ ಅದು ಶಕುನ ಅಂತ ನಾವು ತಿಳ್ಕೊಳ್ಬೇಕಂದ್ರೆ ಅದನ್ನೇನು ಅಷ್ಟು ನೀವು ಮುಖ್ಯವಾಗಿ ಪರಿಗಣನೆ ಮಾಡುವ ಅವಶ್ಯಕತೆ ಇಲ್ಲ. ಪುನಃ ದೀಪ ಹಚ್ಚಿಬಿಟ್ಟು ಪೂಜೆಯನ್ನು ಮಾಡ್ಬೋದು. ಇನ್ನು ಮನೆಯಲ್ಲಿ ಯಾರಿಗೋ ಏನೋ ಒಂದು ಅನಾರೋಗ್ಯ ಬಂತು ಇದ್ದಕ್ಕಿದ್ದಂತೆ, ಅಥವಾ ಯಾರಿಗೋ ಆಕ್ಸಿಡೆಂಟ್ ಆಯಿತು, ನಾವು ಒಳ್ಳೆ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ, ಆವಾಗಲೇ ಆಕ್ಸಿಡೆಂಟ್ ಆಯಿತು, ಅಥವಾ ಇದ್ದಕ್ಕಿದ್ದಂತೆ ದಾರಿದ್ರ್ಯ ಬರುತ್ತೆ ಮನೆಗೆ, ಇನ್ನೇನು ಎಲ್ಲವನ್ನೂ ಮಾರಾಟ ಮಾಡಿಕೊಳ್ಳುವಂತಹ ಸ್ಥಿತಿಗತಿಗಳು ಬಂದ್ಬಿಡುತ್ತೆ ನಾವು ಸೇವೆ ಮಾಡುವ ಸಂದರ್ಭದಲ್ಲೇ. ಇದಕ್ಕೆಲ್ಲ ಏನು ವ್ಯಾಖ್ಯಾನ, ಯಾಕೆ ಹೀಗಾಗುತ್ತೆ ಅಂತ ನಮಗೆ ಒಂದು ಪ್ರಶ್ನೆ ಬರುತ್ತೆ. ಕೆಲವೊಬ್ಬರು ಮನೆಯಲ್ಲೂ ಕೂಡ ಹಾಗಾಗುತ್ತೆ. ಎಷ್ಟೋ ಮಂದಿ PARIMALA GRANTHA ಮನೆಗೆ ತರಿಸ್ಕೊಂಡು ಹೀಗೆಲ್ಲ ಏನೋ ಚೂರು ಕಂಡಿದ್ದಕ್ಕೂ ಕೂಡ ಅದನ್ನು ತೊಗೊಂಡು ಹೋಗಿದ್ದು ಮೊದಲು ಮನೆಯಿಂದ ಸಾಗಿಸ್ಬಿಟ್ರೆ ಸಾಕು ಅಂಥವರು ಕೂಡ ಬೇಕಾದಷ್ಟು ಮಂದಿ ಇದ್ದಾರೆ. ಯಾಕೆ ಹೀಗಾಗುತ್ತೆ, ಇದಕ್ಕೆಲ್ಲ ಏನು ಪರಿಹಾರ ಅಂತ ನಾವಿಲ್ಲಿ ತಿಳಿತಾ ಹೋಗೋಣ. ಮೊಟ್ಟ ಮೊದಲು ನಾವು ಪೂಜೆಯ ಸಿದ್ಧತೆಗಳನ್ನ ಸರಿಯಾಗಿ ಮಾಡ್ಕೊಂಡಿರಬೇಕು. ನಾವು ವಿಶಾಲವಾದ ಚೇರ್ನಲ್ಲಿ ಕೂತ್ಕೊಳ್ತೀವಿ, ಒಂದು ಸಣ್ಣ ಒಂದು ಬ್ಯಾಲೆನ್ಸ್ ಇಲ್ಲದೇ ಇರೋ ಒಂದೊಂದು ಹಲಗೆ ಮೇಲೆ ಕೂತ್ರೆ ಏನಾಗ್ತೀವಿ ನಾವು? ಬಿದ್ದೋಗ್ತೀವಿ ತಾನೇ. ನಾವು ಸೇಫಾಗಿ ಕೂತ್ಕೊಳ್ಬೇಕು ಅಂತ ಗಟ್ಟಿ ಮುಟ್ಟಿರುವಂತಹ ಕಾಲು ಗೀಲು ಎಲ್ಲ ಗಟ್ಟಿ ಇರಬೇಕು, ಎಲ್ಲ ಚೆನ್ನಾಗಿರುವಂಥ ಒಂದು ಒಳ್ಳೆ ಚೇರ್ ಮೇಲೆ ನಾವು ಕೂತ್ಕೊಳ್ತೀವಿ. ನಾವು ನಾವು ಬಿದ್ದೋಗ್ತೀವ? ಬೀಳಲ್ಲ. ನಮಗೆ ಈ ಥರ ಅನುಕೂಲ ಮಾಡ್ಕೊಳ್ತೀವಿ. ಯಾರಾದರೂ ಮನೆಗೆ ದೊಡ್ಡ ವ್ಯಕ್ತಿಗಳು ಬಂದರೆ ಅವ್ರಿಗೆ ಸ್ವಲ್ಪವೂ ಕೂಡ ಅಪಚಾರ ಆಗಬಾರ್ದು ಅಂತ ತುಂಬ ಕೇರ್ಫುಲ್ಲಾಗಿ ಅವರು ನೋಡ್ಕೊಳ್ತೀವಿ. ಅವ್ರಿಗೆ ಮನಸ್ಸಿಗೂ ತೊಂದರೆ ಆಗದೇ ಇರುವಂತಹ ಕೇರ್ಫುಲ್ಲಾಗಿ ಮಾತನಾಡ್ತೀವಿ, ಕರೆಕ್ಟಾಗಿ ಕೂಡಿಸ್ತೀವಿ, ಅವ್ರಿಗೇನು ತಿನ್ನಬೇಕೋ ಅದನ್ನೇ ತುಂಬ ಶುದ್ಧವಾಗಿ ಅವ್ರಿಗೆ ಕೊಡ್ತೀವಿ ನಾವು. ಹೀಗೆಲ್ಲ ನಾವು ಅತಿಥಿಗಳಿಗೆ ನಾವು ಉಪಚಾರ ಮಾಡ್ತೀವಿ. ಹಾಗಿದ್ರೆ ಅದೇ ಥರ ಯಾಕೆ ಪೂಜೆಯಲ್ಲಿ ಮಾಡಲ್ಲ? ಪೂಜೆಯಲ್ಲಿ ಬರುವಂಥವ್ರು ಯಾರು? ಗುರುರಾಯರು, ಭಗವಂತ ಇವರೆಲ್ಲ ಬರ್ತಾರಲ್ವಾ, ಅವ್ರಿಗೆ ಯಾಕೆ ಈ ಥರ ವ್ಯವಸ್ಥೆ ಮಾಡಲ್ಲ ನಾವು? ಅವರಿಗೆ ಒಂದು ಎಲ್ಲೋ ಸಣ್ಣ ಗೂಡಲ್ಲಿ ಕೊಡ್ತೀವಿ ಜಾಗ, ಅಲ್ಲಿ ಒಂದು ಇಟ್ಟರೆ ಒಂದು ಬಿದ್ದೋಗುವಂತಹ ಸ್ಥಿತಿಗತಿಗಳಿರುತ್ತೆ. ಮೊದಲು ಇದನ್ನು ತಾನೇ ನಾವು ಸರಿ ಮಾಡ್ಕೊಳ್ಬೇಕು. ಒಳ್ಳೆಯ ಜಾಗದಲ್ಲಿ ನಾವು ಕೂತ್ಕೊಳ್ತೀವಿ, ಹಾಗಿದ್ರೆ ಅದೇ ಥರ ಕಂಫರ್ಟಾಗಿರುವಂತಹ ಜಾಗವನ್ನು ನಾವು ದೇವರಿಗೆ ಕೊಡಬೇಕು ತಾನೆ. ನೀವು ಸ್ವಲ್ಪವೇ ಜಾಗವನ್ನು ಕೊಡಿ, ಆದರೆ ಅಲ್ಲಿ ಎಷ್ಟು ಪರಿಕರಗಳನ್ನು ಕರೆಕ್ಟಾಗಿ ಇಡ್ಬೋದು ಅಷ್ಟನ್ನು ಮಾತ್ರ ಇಡಬೇಕು. ಯಾವಾಗ ಈ ಥರ ಅವ್ಯವಸ್ಥೆಗಳನ್ನು ನಾವು ಮಾಡ್ತೀವೋ ಆವಾಗ ಈ ಥರ ಅವಘಡಗಳು ಆಗುತ್ತೆ. ಆದ್ದರಿಂದ ಇದೆಲ್ಲವೂ ಕೂಡ ಶಕುನ ಅಂತ ಏನು ತಿಳ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಇನ್ನು ದೀಪ ಗೆಜ್ಜೆ ವಸ್ತ್ರ ಹಚ್ಚಿರ್ತಾರೆ, ಇದಕ್ಕಿದ್ದಂತೆ ದೀಪ ಹತ್ತಿಬಿಡುತ್ತೆ, ಅದು ನಿಮಗೆ ಪರವಾಗಿಲ್ಲ. ಇನ್ನು ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಹೆಣ್ಣು ಮಕ್ಕಳಿಗೆ ಕೂದಲು ತಾಕ್ಬಿಟ್ಟು ಕೂದಲೇ ಹತ್ಕೊಂಡ್ಬಿಡುತ್ತೆ, ದೊಡ್ಡ ಅನರ್ಥ ಆಗಿಬಿಡುತ್ತೆ, ಪ್ರಾಣ ಹೋಗುವ ಸ್ಥಿತಿಗಳು ಎಷ್ಟು ಮನೆಗಳಲ್ಲೇ ನಡೆದಿದೆ. ಇದೆಲ್ಲ ಮುಂಜಾಗ್ರತಾ ಕ್ರಮಗಳು, ಹೌದಾ? ಇದನ್ನೆಲ್ಲ ನಾವು ಸರಿಯಾಗಿ ಮಾಡಬೇಕು. ಇಲ್ಲ ನಾವು ಪೂಜೆ ಮಾಡಿದ್ದಕ್ಕೆ ಹೀಗಾಯಿತು ಅಂತ ನೀವು ಹೇಳ್ತೀರಿ ಅಲ್ವಾ, ನಾವು ಪೂಜೆ ಮಾಡೋದು ಒಳ್ಳೆ ಕೆಲಸ ಮಾಡೋದು ಅದಕ್ಕೆ ಹೀಗೆಲ್ಲ ತೊಂದರೆಗಳಾಗ್ತಾಯಿದೆ ಅಂತ ನೀವು ಅಂತೀರಲ್ವ. ನಾನು ನಿಮಗೊಂದು ಪ್ರಶ್ನೆ ಕೇಳ್ತೇನೆ. ಈ ಪೂಜೆ ಮಾಡ್ದೇ ಇದ್ದಾಗ ಈ ಥರ ನಿಮ್ಮಲ್ಲಿ ಮನೆಯಲ್ಲಿ ಸಮಸ್ಯೆ ಆದಾಗ ನಾನು ಹೇಳ್ತೀನಿ, ನೀವು ಪೂಜೆ ಮಾಡಿಲ್ಲ ಅದಕ್ಕೆ ಆಗಿದೆ ಅಂತ ಅಂತೀನಿ. ನೀವು ಅದನ್ನು ಒಪ್ಕೊಳ್ತೀರಾ?
ಒಪ್ಕೊಳ್ಳಲ್ಲ, ಆಕ್ಸಿಡೆಂಟು ಅಂತ ಅಂತೀರಿ. ಹಾಗಿದ್ರೆ ಪೂಜೆ ಮಾಡಿದಾಗ ಆಯಿತು ಅಂತ ನೀವು ಹೇಗೆ ಹೇಳ್ತೀರಿ? ಏನು ಯುಕ್ತಿ ಇದೆ ನಿಮ್ಮಲ್ಲಿ? ಪೂಜೆ ಮಾಡಿದ್ರಿಂದಲೇ ಈ ಥರ ಅನರ್ಥ ಆಯಿತು ಅಂತ ಹೇಳಲಿಕ್ಕೆ ನಿಮ್ಮಲ್ಲಿ ಏನು ಎವಿಡೆನ್ಸ್ ಇದೆ? ಏನೂ ಇಲ್ಲ. ಆದ್ದರಿಂದ ಪೂಜೆ ಮಾಡಿದ್ರಿಂದ ಹೀಗಾಯಿತು ಅಂತ ನೀವು ಕಾರ್ಯಕಾರಣ ಭಾವವನ್ನು ನೀವಲ್ಲಿ ಕಲ್ಪನೆ ಮಾಡಲಿಕ್ಕೆ ಹೋಗಬೇಡಿ. ಅದಕ್ಕೆ ಈ ಇದಕ್ಕೆ ಇದೇ ಕಾರಣ ಇರಬೇಕು ಅಂತಿಲ್ಲ. ಹಿಂದೆ ನಿಮ್ಮ ಇರುವಂತಹ ದುಷ್ಕೃತ ಇದಕ್ಕೆ ಕಾರಣ ಆಗಿರುತ್ತೆ. ಅಥವಾ ನೀವು ಅದಕ್ಕೆ ಮೆಂಟಲಿ ಪ್ರಿಪೇರ್ ಆಗಿರಲ್ಲ, ಮನಸ್ಸಿನಲ್ಲಿ ಅದಕ್ಕೆ ಸಮಸ್ಯೆಯನ್ನು ಮಾಡಿರ್ತೀರಿ, ಅಥವಾ ಭೌತಿಕವಾಗಿ ನೀವು ಅದಕ್ಕೆ ಸರಿಯಾದ ಅವಕಾಶಗಳನ್ನು ಕೊಟ್ಟಿರಲ್ಲ. ಈಗಾಗಲೇ ಹೇಳಿದಂತೆ ಅದಕ್ಕೆ ಕಂಫರ್ಟ್ ಆಗಿ ಇಟ್ಕೊಳ್ಳಿಕ್ಕೆ ಎಷ್ಟು ಜಾಗ ಬೇಕೋ ಅಷ್ಟು ಇರಲ್ಲ, ಆದ್ದರಿಂದ ಈ ಸಮಸ್ಯೆಗಳಾಗಿರುತ್ತೆ. ಅಂದ ಈ ಪೂಜೆ ಮಾಡಿದ್ರಿಂದ ಆಯಿತು ಹೀಗೆಲ್ಲ ಅಂತ ಮನಸ್ಸಿನಲ್ಲಿ ಆ ಥಾಟ್ ಬರುತ್ತೆ, ಆದರೆ ನೀವು ಅದನ್ನು ತೆಗೆದುಹಾಕಬೇಕು. ಆ ಥರ ಅಲ್ಲ ಇದು ಸಿಚುವೇಶನ್ನು. ಇನ್ನು ಇದ್ದಕ್ಕಿದ್ದಂತೆ ಏನೂ ಇವೆಲ್ಲ ಸರಿಯಾಗೇ ಇತ್ತು, ಆದರೂ ಏನೋ ಅವಘಡ ಆಯಿತು ಅಂತಂದರೆ ಆವಾಗ ಅದ್ರ ಬಗ್ಗೆ ನೀವು ಏನು ಮಾಡಬೇಕು? ಈಗಾಗಲೇ ಹೇಳಿದಂತೆ ನಾಮತ್ರಯ ಮಂತ್ರ ಜಪವನ್ನು ಮಾಡಬೇಕು. ಇನ್ನೂ ಒಂದು ಸ್ಥಿತಿ ಇದೆ, ಹೇಳ್ತೇನೆ. ನಾವು ಏನೂ ಪ್ರಾರ್ಥನೆ ಮಾಡಿರಲ್ಲ, ಏನೂ ಪ್ರಾರ್ಥನೆ ಮಾಡಿರಲ್ಲ, ಹಾಗೆ ನಮ್ಮಷ್ಟಕ್ಕೆ ನಾವು ದೇವತಾ ಆರಾಧನೆಯನ್ನು ಮಾಡ್ತಾ ಇರ್ತೀವಿ, ಸೇವೆ ಮಾಡ್ತಾ ಇರ್ತೀವಿ, ಪೂಜೆ ಮಾಡ್ತಾ ಇರ್ತೀವಿ, ಏನೂ ಮನಸ್ಸಿನಲ್ಲಿ ಪ್ರಾರ್ಥನೆಯ ಮನೋಭಾವನೆಗಳಿರಲ್ಲ. ಆವಾಗ ಇದ್ದಕ್ಕಿದ್ದಂತೆ ದೀಪ ಶಾಂತ ಆಯಿತು, ಅಥವಾ ಇನ್ನೆಲ್ಲೋ ದೀಪ ಹತ್ಕೊಳತು, ಅಥವಾ ಇನ್ನೇನೋ ಬಿದ್ದು ಹೋಯಿತು ಅಂತಂದರೆ ಅದಕ್ಕೆ ನೀವು ತುಂಬ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದು ನಿಮಗೇನು ಅನರ್ಥವನ್ನು ಮಾಡಲ್ಲ, ಅದು ಸುಮ್ಮನೆ ಒಂದು ಆಕಸ್ಮಿಕ ಆಕ್ಸಿಡೆಂಟು ಅಂತ ತಿಳ್ಕೊಳ್ಬೇಕು. ಆದರೆ ಮುಂದೆ ಆ ಥರ ಆಗದೇ ಇರುವಂತೆ ಎಚ್ಚರ ವಹಿಸಬೇಕು, ನಾಮತ್ರಯ ಮಂತ್ರ ಜಪವನ್ನು ಮಾಡಬೇಕು. ಅಲ್ಲಿಗೆ ಮುಗೀತು. ಇನ್ನು ನೀವು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀರಿ, ಪ್ರಾ ದೇವರ ಎದುರುಗಡೆ ನಿಂತು ನನಗೆ ದೇವರೇ ಇಂತಹ ಸಮಸ್ಯೆ ಇದನ್ನು ಪರಿಹಾರ ಮಾಡೋನು ಕೇಳ್ಕೊತಾ ಇದ್ದೀರಿ, ಆವಾಗ ದೀಪ ಶಾಂತ ಆಯಿತು, ಅಥವಾ ದೀಪ ಬಿದ್ದೋಯ್ತು, ಅಥವಾ ಇರುವಂತಹ ಕಲಶ ಬಿದ್ದೋಯ್ತು, ಫೋಟೋ ಬಿದ್ದೋಯ್ತು, ಅವಾಗೇನು ಮಾಡಬೇಕು, ಅವಾಗೇನು ಪರಿಹಾರ ಅಂತ ಪ್ರಶ್ನೆ ಬರುತ್ತೆ. ಆಗ ನೀವು ತುಂಬ ಟೆನ್ಷನ್ ಮಾಡಿಕೊಂಡು ಹೌಹಾರೋ ಅವಶ್ಯಕತೆ ಇಲ್ಲ. ಅಚ್ಯುತಾನಂತ ಗೋವಿಂದ ಅಂತ ನೂರ ಎಂಟು ಬಾರಿ ನೀವು ಜಪ ಮಾಡಬೇಕು. ಅದು ಇಮ್ಮಿಡಿಯೇಟ್, ಅದು ಒಂದು ಚಿಕಿತ್ಸೆ ಮಾಡಿ ನೀವು ಕರೆಕ್ಟಾಗಿ ಯೋಚನೆ ಮಾಡಿ ಒಳ್ಳೆಯ ಜ್ಯೋತಿಷಿಗಳ ಹತ್ರ ಹೋಗಬೇಕು. ಹೋಗಿ ಅವರಿಗೆ ನಾನು ಪ್ರಾರ್ಥನೆ ಮಾಡುವ ಸಂದರ್ಭದಲ್ಲಿ ನನಗೆ ದೇವರು ಫಲ ನೀಡುವ ಕ್ಷಣಗಳಲ್ಲಿ ಈ ಥರ ಸೂಚನೆಗಳು ಶಕುನಗಳು ಆಗಿದೆ, ಏನರ್ಥ ಅಂತ ಕೇಳಬೇಕು. ನೀವು ಯಾವ ಜ್ಯೋತಿಷಿಗಳ ಹತ್ರ ಕೇಳ್ತೀರಿ ಆ ಜ್ಯೋತಿಷಿಗಳು ಸಾಂಪ್ರದಾಯಿಕವಾಗಿ ಜ್ಯೋತಿಷ್ಯವನ್ನು ಅಧ್ಯಯನ ಮಾಡಿರಬೇಕು. ಸಂಸ್ಕೃತದಲ್ಲಿ ಜ್ಯೋತಿಷ್ಯ ಗ್ರಂಥ ಇರೋದು, ಬೇರೆ ಲ್ಯಾಂಗ್ವೇಜಲ್ಲಿ ಇಲ್ಲ. ಆ ಸಂಸ್ಕೃತದಲ್ಲಿ ಎಲ್ಲವೂ ಶ್ಲೋಕ ರೂಪದಲ್ಲಿದೆ. ಅದನ್ನೆಲ್ಲ ಅವರು ಸಿದ್ಧಹಸ್ತರಾಗಿ ಆ ಶ್ಲೋಕಗಳೆಲ್ಲ ಬಾಯಲ್ಲೇ ಹೇಳ್ತಾರೆ ಜ್ಯೋತಿಷಿಗಳು. ನಿಜವಾದ ಜ್ಯೋತಿಷಿಗಳು ಸಂಸ್ಕೃತ ಶ್ಲೋಕಗಳನ್ನು ಉಲ್ಲೇಖ ಮಾಡಿ ಅವರು ಹೇಳಬೇಕು, ಅವರು ನಿಜವಾದ ಜ್ಯೋತಿಷಿಗಳು. ಹಾಗೆ ಹೇಳಿದ್ರೆ ಅದು ಉಪಯೋಗ ಆಗಲ್ಲ. ನೀವು ಅಂಥ ಉತ್ತಮ ಸಾಧಕರಾದ ಜ್ಯೋತಿಷಿಗಳ ಬಳಿ ತೆರಳಿ ಹಣ್ಣು ಕಾಯಿಗಳನ್ನೆಲ್ಲ ತಗೊಂಡು ಹೋಗಿ ತಾಂಬೂಲ ಎಲ್ಲ ಅವ್ರ ಹತ್ರ ನೀವು ಪ್ರಶ್ನೆನ ಕೇಳಬೇಕು. ಆಗ ನಿಮಗೆ ಯಾವ ಅಧಿಷ್ಠಾನದಲ್ಲಿ ನೀವು ಪೂಜೆಯನ್ನು ಮಾಡಿ ಪ್ರಾರ್ಥನೆಯನ್ನು ಸಲ್ಲಿಸಿದಿರಿ, ಆ ದೇವರು ಅವರಲ್ಲಿ ಬಂದು ನಿಮಗೆ ಉತ್ತರವನ್ನು ಹೇಳ್ತಾರೆ. ಆವಾಗಲ್ಲಿ ಮಾತಾಡೋರು ಆ ಜ್ಯೋತಿಷಿಗಳಲ್ಲ, ನಿಮ್ಮ ಉಪಾಸ್ಯ ಗುರುಗಳು ಅಥವಾ ದೇವತೆಗಳು, ದೇವರು ಅವರಲ್ಲಿ ಬಂದು ಮಾತನಾಡಿ ನಿಮಗೆ ಮುಂದೆ ಏನಾಗುತ್ತೆ ಏನಾಗಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಮಾನುಷ ಭಾಷೆಯಲ್ಲೇ ಹೇಳ್ತಾರೆ, ನಿಮ್ಗೆ ಅರ್ಥ ಆಗುವಂತೆ ಹೇಳ್ತಾರೆ. ನೀವು ಅದನ್ನು ಪೂರ್ಣವಾಗಿ ನಂಬಬೇಕು. ಅದಕ್ಕೆ ಹೇಳಿದ್ದು ನಾನು, ಎಂಥವರಲ್ಲಿ ದೇವರು ದೇವತೆಗಳು ಬರ್ತಾರೆ ಅಂದರೆ ಈ ಥರ ಸಾಧನೆಯನ್ನು ಮಾಡಿರೋರಲ್ಲಿ ಬರ್ತಾರೆ, ಉಳಿದವರಲ್ಲಿ ಬರ್ತಾರೆ ಅಂತ ನಿಶ್ಚಯ ಇಲ್ಲ. ಬಂದರೂ ಬರ್ಬೋದು, ಬರ್ದೇನೇ ಇರ್ಬೋದು, ಅದು ನಮಗೆ ಗೊತ್ತಾಗದೇ ಇರುವಂತಹ ವಿಚಾರ. ಆದ್ದರಿಂದ ಇಂತಹ ಜ್ಯೋತಿಷಿಗಳ ಹತ್ರ ಹೋಗಿ ನೀವು ಯಾಕೆ ಈ ಥರ ಆಯಿತು ಅಂತ ಅವರು ಏನು ಪ್ರಾಯಶ್ಚಿತ್ತವನ್ನು ಹೇಳ್ತಾರೆ ಅಥವಾ ಮುಂದೆ ಅವರೇನು ಶಕುನ ಹೇಗೆ ಅದು ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ, ಅದನ್ನು ನೀವು ನಂಬಬೇಕು. ಒಂದು ವೇಳೆ ಅವರು ಇಲ್ಲ, ಇದಕ್ಕೇನು ಸಂಬಂಧ ಇಲ್ಲ, ಇದು ಆಕಸ್ಮಿಕವಾಗಿ ಆಗಿದ್ದು ಅಂತಂದರೆ ನೀವು ಆವಾಗ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಂತಹ ಸಂದರ್ಭ ಸಾಮಾನ್ಯವಾಗಿ ನೈಂಟಿ ಫೈವ್ ಪರ್ಸೆಂಟು ಜನರಿಗೆ ಆಕಸ್ಮಿಕವಾಗಿ ಆಗ್ತಾ ಇರುತ್ತೆ. ಅವರು ಪ್ರಾರ್ಥನೆ ಸಲ್ಲಿಸುವಾಗ ಆಗಲ್ಲ. ಪ್ರಾರ್ಥನೆ ಸಲ್ಲಿಸುವಾಗ ಈ ಥರ ತೊಂದರೆಗಳು ಆದರೆ ಮಾತ್ರ ನೀವು ಅದನ್ನು ಗಂಭೀರವಾಗಿ ಪರಿಗಣನೆ ಮಾಡಬೇಕು. ಹಾಗೂ ಪ ಗಂಭೀರವಾಗಿ ಪರಿಗಣನೆ ಮಾಡಿ ಅದಕ್ಕೆ ಜ್ಯೋತಿಷಿಗಳ ಮೂಲಕ ಉತ್ತರವನ್ನು ನೀವು ಕಂಡುಕೊಳ್ಳಬೇಕು. ಇದು ಕೆಲವೊಮ್ಮೆ ಸ್ವಪ್ನದಲ್ಲೂ ಕೂಡ ಹಾಗೆ ಆಗುತ್ತೆ. ಸ್ವಪ್ನದಲ್ಲೂ ಕೂಡ ಹೀಗೆ ಕೆಟ್ಟ ಶಕುನಗಳು ಕಾಣಿಸುತ್ತೆ. ಆವಾಗಲೂ ನೀವು ಜ್ಯೋತಿಷಿಗಳ ಹತ್ರ ಹೋಗಿ ನೀವು ಪ್ರಶ್ನೆ ಇಡಿಸಿ ಈ ಥರ ಶಕುನ ಆಗಿದೆ ಏನು ಅಂತ ಕೇಳಬೇಕು. ಆಗ ಅವ್ರು ಏನು ಪರಿಹಾರ ಹೇಳ್ತಾರೆ ಅದರಂತೆ ಮಾಡಬೇಕು. ಅದರಂತೆ ಕೆಲವೊಮ್ಮೆ ದೊಡ್ಡ ದೊಡ್ಡ ಕೆಲಸಗಳ ಪ್ರಾರಂಭದಲ್ಲೂ ಕೂಡ ಈ ಥರ ಶಕುನಗಳು ಕಾಣಿಸುತ್ತೆ. ಅದು ಪ್ರಯಾಣದಲ್ಲಿ ಬೆಕ್ಕು ಅಡ್ಡ ಹೋಯಿತು ಅನ್ನೋದಕ್ಕೆ ಮಾತ್ರ ಸೀಮಿತ ಮಾಡಬೇಡಿ. ಅದು ಶಕುನಗಳು ವಿಚಿತ್ರವಾಗಿವೆ, ಅದು ಬೇಕಾದಷ್ಟು ರೀತಿಯ ಶಕುನಗಳಿದೆ. ಆಯಾ ಸಂದರ್ಭದಲ್ಲಿ ನಮಗೆ ಅದು ಗೊತ್ತಾಗುತ್ತೆ. ಈಗ ಉದಾಹರಣೆಗೆ ನಾವೊಂದು ಎಲ್ಲೋ ಒಂದು ಒಬ್ಬ ವ್ಯಕ್ತಿನ ಭೇಟಿ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಆ ವ್ಯಕ್ತಿ ಒಪ್ಪಿಕೊಂಡ್ರೆ ನಮಗೆ ಲೈಫ್ ಸೆಟ್ಲಾಗುತ್ತೆ, ನಮ್ಗೆ ಒಳ್ಳೆ ಕೆಲಸ ಸಿಗುತ್ತೆ. ಆಗ ನಾವು ಫಾಸ್ಟಾಗಿ ರೋಡಲ್ಲಿ ಹೋಗ್ತಾ ಇದ್ದೀವಿ. ಈಗಿನ ಕಾಲದಲ್ಲಿ ಏನು, ಎಲ್ಲಿ ಹೋದರೂ ಕೂಡ ರೆಡ್ ಲೈಟ್ಗಳು, ಸಿಗ್ನಲ್ಲಲ್ಲಿ ಎಲ್ಲ ಕಡೆ ರೆಡ್ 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 ಬಂತು ಅಂತಂದರೆ ನಿಮ್ಮ ಕೆಲಸ ಆಗಲ್ಲ, ಅಥವಾ ಮುಂದೆ ಆದರೂ ಕೂಡ ಮುಂದೇನೋ ಸಮಸ್ಯೆ ಇದೆ ಅಂತ ಅರ್ಥ. ಎಲ್ಲ ಕಡೆ ಗ್ರೀನ್ ಸಿಗ್ನಲ್ಲೇ ಸಿಗ್ತಾ ಹೋಯಿತು ಅಂತಂದರೆ ಕೆಲಸ ಸುಗಮವಾಗಿ ಆಗುತ್ತೆ, ಮುಂದೂ ಕೂಡ ಒಳ್ಳೆಯದಾಗುತ್ತೆ ಅಂತ. ಇದು ಒಂದು ರೀತಿಯಲ್ಲಿ ನಮ್ಮ ಚಿಂತನೆಯನ್ನು ಹೇಳಿದೆ. ಇದೇ ಥರ ನೀವು ಅದನ್ನು ಕಲ್ಪನೆ ಮಾಡ್ಕೊ ಅಂದರೆ ಆ ಥರ ಭಾವಿಸ್ತಾ ಹೋಗಬೇಕು, ಶಕುನಗಳನ್ನು ಗಮನಿಸಬೇಕು. ಇದು ಸಣ್ಣ ಪುಟ್ಟದ್ದಾಯಿತು. ಹಾಗೆ ದೊಡ್ಡ ವಿಚಾರಗಳಲ್ಲಿ ದೊಡ್ಡ ದೊಡ್ಡ ಶಕುನಗಳು ಕಂಡ್ರೆ ಆಗ ಜ್ಯೋತಿಷಿಗಳ ಬಳಿ ತೆರಳಿ ನೀವು ಪರಿಹಾರವನ್ನು ಕಂಡುಕೊಳ್ಬೇಕು. ಹೀಗೆ ಪೂಜೆ ಮಾಡುವ ಸಂದರ್ಭದಲ್ಲಿ ತುಂಬ ಜಾಗೃತೆಯನ್ನು ವಹಿಸಬೇಕು. ಇದು ನಾನು ಮೊಟ್ಟ ಮೊದಲು ಹೇಳುವುದು. ಮತ್ತೊಂದು ನೀವು ಗಮನಿಸಬೇಕಾದದ್ದು, ಮಾನಸಿಕವಾಗಿ ಅಂಥ ವಿಚಾರಗಳನ್ನು ನೀವು ಚಿಂತನೆಯನ್ನೇ ಮಾಡಬಾರ್ದು.
ಎಷ್ಟೋ ಜನಕ್ಕೆ ಯಾಕೆ ಆಕ್ಸಿಡೆಂಟ್ ಆಗುತ್ತೆ ಗೊತ್ತಾ? ಅವ್ರು ಯಾವಾಗಲೂ ಕೂಡ ಆಕ್ಸಿಡೆಂಟ ಹೀಗಾಗುತ್ತೆ, ನನಗೆ ಹೀಗಾಗುತ್ತೆ, ನನಗೂ ಒಂದಿನ ಆಕ್ಸಿಡೆಂಟ್ ಆಗಿಬಿಡುತ್ತೆ ಅಂತ ಅಂದ್ಕೊಳ್ತಾ ಇರ್ತಾರೆ. ಅದು ಮನಸ್ಸು ಕೆಲಸ ಮಾಡುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯವಾದರೂ ಕೂಡ ಕಂಟ್ರೋಲ್ ತಪ್ಪುತ್ತೆ. ಅದಕ್ಕೆ ಮನಸ್ಸಿನಲ್ಲಿ ಇಂಥ ಕೆಟ್ಟ ವಿಚಾರಗಳನ್ನು ನಾವು ತಂದುಕೊಳ್ಳೇಬಾರ್ದು. ಹಾಗೆ ಪೂಜೆ ವಿಷಯದಲ್ಲೂ ಕೂಡ ಪೂಜೆ ಆಗಬೇಕಾದ್ರೆ ಈ ಥರ ಅನರ್ಥಗಳಾಗುತ್ತೆ ಅಂತ ಮನಸ್ಸಿನಲ್ಲಿ ತಂದುಕೊಳ್ಳಿಕ್ಕೆ ಹೋಗಬಾರ್ದು. ಅದಕ್ಕೆ ವಿರುದ್ಧವಾಗಿ ನಾನು ಸರಿಯಾದ ರೀತಿಯಲ್ಲಿ ಪೂಜೆಯನ್ನು ಮಾಡ್ತೀನಿ, ಎಲ್ಲೂ ಯಾವುದೇ ಥರ ಸಮಸ್ಯೆ ಆಗಲ್ಲ, ನಾನು ಪೂಜೆ ಮಾಡಿದ್ರೆ ಎಲ್ಲೂ ಸಮಸ್ಯೆಗಳಾಗಲ್ಲ, ಒಳ್ಳೆ ಗುರುಗಳ ಸನ್ನಿಧಾನ ಅಲ್ಲಿ ಬರುತ್ತೆ, ನನಗೆ ಅವ್ರ ಅನುಗ್ರಹ ಮಾಡ್ತಾರೆ. ಈ ಕಾನ್ಫಿಡೆನ್ಸಲ್ಲಿ ನಾವು ಪೂಜೆಯನ್ನು ಪ್ರಾರಂಭ ಮಾಡಬೇಕು, ಸೇವೆಯನ್ನು ಮಾಡಬೇಕು. ಎಲ್ಲಿಯ ತನಕ ನಮಗೆ ಕಾನ್ಫಿಡೆನ್ಸ್ ಬರಲ್ಲ ಅಲ್ಲಿಯ ತನಕ ನಿಮ್ಮ ಸೇವೆ ಅದು ಪರಿಪೂರ್ಣ ಆಗಲ್ಲ, ಈ ಥರ ಸಮಸ್ಯೆಗಳಿಂದ ಕೂತ್ಕೊಳ್ಳುತ್ತೆ. ಆದ್ದರಿಂದ ಮಾ ಮನಸ್ಸ ಮನಃಶಕ್ತಿ, ಮಾನಸಿಕ ಸಂಕಲ್ಪ ಇದು ಬಹಳ ಮುಖ್ಯ. ಅದಕ್ಕೆ ಎಲ್ಲ ಕಡೆ ಸಂಕಲ್ಪವನ್ನು ಹೇಳೋದು. ಹೀಗೆ ನೀವು ಮೊಟ್ಟ ಮೊದಲು ಮಾನಸಿಕವಾಗಿ ಪರಿಶುದ್ಧರಾಗಬೇಕು, ಪ್ರಿಪರೇಷನ್ ಬೇಕು, ಅದರಂತೆ ಮಾಡಬೇಕು, ಆಮೇಲೆ ನಮ್ಮ ಸಾಧನೆ ಶುರು ಆಗಬೇಕು. ಹೀಗೆ ಮಾಡಿದ್ರೆ ಇಂಥ ಅವಘಡಗಳು ಖಂಡಿತ ನೆರವೇರಲ್ಲ. ಇಷ್ಟು ಮೀರಿ ಏನಾದರೂ ಆದರೆ ಅದನ್ನು ನೀವು ಆಕಸ್ಮಿಕ ಅಂತ ತಿಳ್ಕೊಳ್ಳಿ ಹಾಗೂ ನಾಮತ್ರಯಗಳನ್ನು ಜಪಿಸಿ. ಮತ್ತು ಇನ್ನೂ ಹೆಚ್ಚಿನ ಸಮಸ್ಯೆಗಳು ಕಂಡಾಗ ಉತ್ತಮ ಜ್ಯೋತಿಷಿಗಳನ್ನು ನೀವು ಭೇಟಿ ಮಾಡಿ. ಇದು ಬಹಳ ಮುಖ್ಯವಾದ, ಪ್ರತಿಯೊಬ್ಬರೂ ಕೂಡ ತಿಳಿದುಕೊಳ್ಳಬೇಕಾದ ವಿಚಾರ. ಇವತ್ತಿನ ದಿವಸ ಶ್ರೀಮತಿ ಸುಗುಣ ಶ್ರೀಧರ್ ವಾರೇಕರ್ ಇವರು ಕುಮಟಾ ಜಿಲ್ಲೆಯಿಂದ ಮಾತನಾಡ್ತಾರೆ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನಿಂದ ಮಾತನಾಡ್ತಾ ಇರುವಂತಹ ಶ್ರೀಮತಿ ಸುಗುಣ ಶ್ರೀಧರ್ ವಾರೇಕರ್ ಇವರು ನಂಬಿ ಕೆಟ್ಟವರಿಲ್ಲವೋ ಗುರುರಾಯನ, ನಂಬದೆ ಕೆಟ್ಟರೆ ಕೆಡುವವರುಂಟೋ ಎಂಬ ದಾಸರಾಯರ ಪದ್ಯವನ್ನು ಉಲ್ಲೇಖ ಮಾಡುವ ಮೂಲಕವಾಗಿ ನಾವು ನಾಮಲೇಖನವನ್ನು ಮಾಡುವಾಗ ನಿತ್ಯವೂ ಗುರುಗಳು ನಮಗೆ ಅನುಗ್ರಹವನ್ನು ಮಾಡಿದ್ದಾರೆ. ಯಾರು ಗುರುರಾಯರನ್ನು ನಂಬುತ್ತಾರೋ ಅವರಿಗೆ ಕೆಟ್ಟದಾಗಲಿಕ್ಕೆ ಸಾಧ್ಯವೇ ಇಲ್ಲ ಮತ್ತು ಒಳ್ಳೆಯದೇ ಆಗುತ್ತೆ. ನಾಮಲೇಖನವನ್ನು ಹಾಳು ಹರಟೆ ಹೊಡೆದು ಟೈಮ್ ಹಾಳು ಮಾಡೋಕ್ಕಿಂತ ನಾಮಲೇಖನವನ್ನು ಮಾಡಿ ಅನಂತ ಪುಣ್ಯವನ್ನು ಗಳಿಸುವ ಒಂದು ಸುವರ್ಣ ಅವಕಾಶ ನಮ್ಮ ಪಾಲಿಗೆ ಪ್ರಾಪ್ತವಾಗಿದೆ ಎಂಬ ಒಳ್ಳೆಯ ಸಂದೇಶವನ್ನು ನಮಗೆ ತಿಳಿಸ್ತಾ ಇದ್ದಾರೆ.
ಹರಿ ಸರ್ವೋತ್ತಮ ವಾಯುಜೀವೋತ್ತಮ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಹರಿವಾಯು ಗುರುಗಳಿಗೆ ವಂದಿಸುತ್ತಾ ನನ್ನ ಹೆಸರು ಸುಗುಣ ಶ್ರೀಧರ್ ವಾರೀಕರ್, ಕುಮಟಾ ತಾಲೂಕು, ಉತ್ತರ ಕನ್ನಡ. ನಾನು ಬೆಮ್ಮೆತ್ತಿ ವೆಂಕಟಾಚಾರ್ಯರಿಂದ ನಾಮಲೇಖನ ಪುಸ್ತಕ ತರಿಸಿಕೊಂಡು ಚಾತುರ್ಮಾಸ್ಯದಿಂದ ಸಂಕಲ್ಪ ಮಾಡಿ ನಾಮಲೇಖನ ಬರೆಯಲು ಪ್ರಾರಂಭಿಸಿದೆ. ದಿನಾ ನಾಮಲೇಖನ ಬರೆಯುತ್ತಿರುವಾಗ ಆಗುವ ಅನುಭವ ಹೇಳಲಾಗದು. ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಎಂದು ಬರೆಯುವಾಗ ಹರಿವಾಯು ಗುರುಗಳ ನೆನೆಯುತ್ತಾ ಬರೆಯುತ್ತಿದ್ದೆ. ಬರೆಯುವಾಗ ಅನೇಕ ಪವಾಡಗಳು ಆಗಿವೆ. ನನಗೆ ತುಂಬಾ ಕಾಲು ನೋವು ಇತ್ತು, ಅದು ಕಡಿಮೆಯಾಗುತ್ತಾ ಬಂತು. ನಂಬಿ ಕೆಟ್ಟವರಿಲ್ಲವೋ ಗುರುರಾಯರ ಎಂಬ ದಾಸವಾಣಿಯಂತೆ ನಮ್ಮಲ್ಲಿ ಶ್ರದ್ಧೆ, ಭಕ್ತಿ, ನಿಷ್ಠೆ ಮುಖ್ಯ. ಪ್ರತಿಯೊಬ್ಬರೂ ನಾಮಲೇಖನ ಮಾಡಿ ಗುರುಗಳ ಪ್ರೀತಿಗೆ ಪಾತ್ರರಾಗಿ. ನಾನು ಒಂದು ಲಕ್ಷ ಬಾರಿ ನಾಮಲೇಖನ ಮಾಡಿ ಡಿಸೆಂಬರ್ನಲ್ಲಿ ಸಂಕಲ್ಪಪೂರ್ವಕವಾಗಿ ಮುಗಿಸಿ ಆ ದಿನವೇ ನಮ್ಮ ಮನೆಯಲ್ಲಿ ಗಣಹವನ, ಸತ್ಯನಾರಾಯಣ ಪೂಜೆ ಹಾಗೂ ನಾಮಲೇಖನವನ್ನು ಗುರುಗಳಿಗೆ ಅರ್ಪಿಸಿರುವೆ. ಈ ಒಂದು ಕಲಿಯುಗದಲ್ಲಿ ಹಾಳು ಹರಟೆಯಲ್ಲಿ ತೊಡಗಿ ಮನಸ್ಸು ಹಾಳು ಮಾಡಿಕೊಳ್ಳುವುದಕ್ಕಿಂತ ದಿನ ಗುರುನಾಮ ಸ್ಮರಣೆ ಮಾಡುತ್ತಾ ನಾಮಲೇಖನ ಮಾಡಿದರೆ ಏನೇ ಒಂದು ತರಹದ ಸಮಾಧಾನ, ಸಂತೋಷ ಸಿಗುತ್ತದೆ. ಆದ್ದರಿಂದ ಎಲ್ಲರೂ ನಾಮಲೇಖನ ಮಾಡಿರಿ, ಗುರುವಿನ ಕೃಪೆಗೆ ಪಾತ್ರರಾಗಿರಿ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಸುಗುಣ ಶ್ರೀಧರ್ ವಾರೀಕರಿವರು ಅತ್ಯಂತ ಶ್ರದ್ಧೆಯಿಂದ ನಾಮಲೇಖನವನ್ನು ಬರೆದು ಅನೇಕ ಪೂಜೆಗಳ ಜೊತೆಯಲ್ಲಿ ಅದನ್ನು ಗುರುರಾಯರ ಅಂತರ್ಯಾಮಿಗಳಲ್ಲಿ ಸಮರ್ಪಣೆ ಮಾಡಿದ್ದಾರೆ. ಹಾಗೂ ನಾಮಲೇಖನವನ್ನು ಮಾಡಬೇಕಾದ್ರೆ ಶ್ರೀ ಹರಿವಾಯು ಗುರುಗಳ ಸಂಸ್ಮರಣೆ ಅತ್ಯವಶ್ಯಕ ಎಂಬುದನ್ನು ಕೂಡ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ನಾವು ಕೂಡ ನಾಮಲೇಖನವನ್ನು ಮಾಡೋಣ, ತನ್ಮೂಲಕವಾಗಿ ಗುರುರಾಯರ ಕೃಪೆಗೆ ಭಾಜನರಾಗೋಣ. ಯಾರು ನಾಮಲೇಖನವನ್ನು ಶ್ರದ್ಧಾಭಕ್ತಿಗಳಿಂದ ಮಾಡ್ತಾರೋ ಅವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಪ್ರಶಸ್ತಿಯನ್ನು ಕೂಡ ನಾವು ಪ್ರದಾನ ಮಾಡುತ್ತಿದ್ದೇವೆ. ಈ ಕಾರಣದಿಂದ ಇವತ್ತಿನ ದಿವಸ ಶ್ರೀಮತಿ ಸುಗುಣ ಶ್ರೀಧರ್ ವಾರೇಕರ್ ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ನಾವು ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಶ್ರೀ ಹರಿವಾಯು ಗುರುಗಳು ಸಂಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ಹಿತೋಪ್ಯತಿಶಯವಾಗಿ ಅವರಿಗೆ ಸಾಧನೆಯು ನಡೆಯಲಿ, ಜೀವನವು ಸಾರ್ಥಕವಾಗಲಿ. ಇವರ ಇಷ್ಟಾರ್ಥಗಳೆಲ್ಲವೂ ಕೂಡ ಗುರುರಾಯರು ಕರುಣಿಸಲಿ. ಯಸ್ ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.